ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ದೊಡ್ಡ ಮಿರಾಕಲೆ ಅಂತ ಅಂದ್ಕೊಳ್ಳಿ. ನಿಜ ಮಿರಾಕಲೇನು ಡಬಲ್ ಮಿರಾಕಲೆ ಅಂದ್ಕೊಳ್ಳಿ. ಅದು ಪವರೇ ಆಗಿರುತ್ತೆ. ಏನು ಪವರ್, ಎಂತಕ್ಕೆ, ಏನು ಅಂತ ಹೇಳ್ತೀನಿ ಬನ್ನಿ. ಅದ್ರಗಿನ ಮುಂಚೆ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಏನು ಎಸ್, ನಿಮಗೆ ನೆನಪಿರಲ್ಲ, ಈ ನಡುವೆ ಅಂತೂ ನೆನಪೇ ಇರಲ್ಲ ನಿಮಗೆ ಯಾರಿಗೂ. ಎಸ್, ಏನು ಅಂತಂದರೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, please I humble request, please subscribe ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you so much. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಹಂಬಲ್ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡು ಹತ್ತಲ್ಲ, ಆಮೇಲೆ ಟೈಮು ವೇಸ್ಟ್ ಆಗಲ್ಲ. ಸೊ ಹಾಗಾಗಿ ಒಂದು 2 or 3 ಸೆಕೆಂಡ್ಸಲ್ಲಿ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡ್ಬೋದು. ಬೆಲ್ ಐಕನ್ನ ಯಾಕೆ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತೀನಿ ಅಂದರೆ, ನಾನು ಮಾಡೋ ವೀಡಿಯೋಸ್ನ ಒಂದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ. ಯಾಕಂದರೆ ಎಲ್ಲೆಲ್ಲಿ ಏನೇನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಅದಕ್ಕಾಗಿ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. I humble request. ಇರೋದೇ ಒಂದು 3-4 ಮಿನಿಟ್ಸ್ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇವತ್ತು ಗೃಹಲಕ್ಷ್ಮಿದು ಒಂದು ಪಕ್ಕ ಮಾಹಿತಿ ಏಂತಕ್ಕೆ ಏನು ಅಂತ ಎಲ್ಲ ಹೇಳ್ತೀನಿ. ಎಸ್, ನಾನು ನೆನ್ನೆ ಹೇಳಿರೋ ಪ್ರಕಾರ 26th of ಜನವರಿಗೆ ರಿಪಬ್ಲಿಕ್ ಡೇ ದಿವಸ ಎಲ್ರಿಗೂ ಅಮೌಂಟ್ ಬರುತ್ತೆ. 26,000 ಜನಕ್ಕೆ ಬಂದಿದೆ ಅಂತಂದರೆ, ಎಸ್ ಕರೆಕ್ಟ್ ರಾತ್ರಿ 12 ಗಂಟೆಗೆಲ್ಲ ಕ್ರೆಡಿಟ್ ಆಗಿದೆ ಅಮೌಂಟು. ಯಾಕಂದರೆ ನಾನು ಕೆಲಸ ಮಾಡ್ತೀನಲ್ಲ, ಅಲ್ಲಿ ಜನಗಳು ಬಂದು ಹೇಳ್ತಾರೆ ನನಗೆ. ಕರೆಕ್ಟ್ 12, ನಾನು ಟೈಮಿಂಗ್ಸ್ ನೋಡಿದೆ, ಕರೆಕ್ಟ್ 12 ಗಂಟೆಗೆಲ್ಲ ತುಂಬ ಜನ ಕ್ರೆಡಿಟ್ ಆಗಿದೆ. ಒಬ್ಬೊಬ್ಬರಿಗೆ ಬೆಳಗ್ಗೆ 6 ಗಂಟೆ ಕ್ರೆಡಿಟ್ ಆಗಿದೆ. ಅಂದರೆ ಒಂದು ಖುಷಿ ಆಗುತ್ತೆ. ಒಂದು ತಿಂಗಳಲ್ಲಿ ಮೂರು ಮೂರು ಸಾರಿ ಮಿರಾಕಲ್, ಇದು ಮಿರಾಕಲ್ಲೇ ಅಲ್ವಾ? ಒಂದು ತಿಂಗಳಲ್ಲೇ ಆಲ್ಮೋಸ್ಟ್ ಆಲ್ ಒಂದು 3 ಮಂತ್ಸ್ದೆಲ್ಲ ಫುಲ್ಲು ಇದು ಮಾಡಿದ್ರು, ಕಂಪ್ಲೀಟ್ ಮಾಡಿದ್ರು. ಸೊ ಹಾಗಾಗಿ ಇನ್ನೊಬ್ಬೊಬ್ರದ್ದು ಏನು ಬರ್ತಾ ಇದೆ ಅಂತಂದರೆ, ಅಮೌಂಟು ಹೋಗ್ತಾ ಇದೆ ಅಂದರೆ ಅವ್ರದ್ದು ಕ್ಲೋಸ್ ಆಗಿರುತ್ತೆ, ಆ ಬ್ಯಾಂಕೇ ಇರಲ್ಲ ಇವಾಗ, ಆ ಬ್ಯಾಂಕಿಗೆ ಹೋಗ್ತಾ ಇದೆ. ಅವ್ರು ಅಂಥವ್ರು ಏನು ಮಾಡಿ ಗೊತ್ತಾ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ. ಖಂಡಿತ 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 ಇದು ವರ್ಕ್ ಆಗ್ತಾ ಇದೆ, 100% ವರ್ಕ್ ಆಗ್ತಾ ಇದೆ. ಆ ಅಕೌಂಟಿಗೆ ಅಮೌಂಟ್ ಹೋಗ್ತಾ ಇದೆ. ಯಾರಿಗೆ ಅಕೌಂಟ್ ಲಿಂಕ್ ಇಲ್ಲ, ಯಾರಿಗೆ ಅಕೌಂಟ್ ಲಿಂಕ್ ಇಲ್ಲ ಅವ್ರದ್ದು ಮಾತ್ರ ನೀವು ಈ ಥರ ಮಾಡಿ, ಪಕ್ಕ ಬರುತ್ತೆ. ಪೋಸ್ಟ್ ಆಫೀಸ್ಗೆ ಅಮೌಂಟ್ ಹೋಗುತ್ತೆ. ಅಂದರೆ ಅಕ್ಕಿ ಅಮೌಂಟು ಮತ್ತು ಗೃಹಲಕ್ಷ್ಮಿ ಅಮೌಂಟ್ ಯಾವ ಎರಡೂ ಬರದೇ ಇರೋದು ಮಾತ್ರ, ಬರದೇ ಇರೋರು ಮಾತ್ರ ಆ ಥರ ಮಾಡಿ. ಅಕ್ಕಿ ಅಮೌಂಟ್ ಬರ್ತಾ ಇದೆ, ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇಲ್ಲ, ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ಅದು ಬರಲ್ಲ. ಸೊ ಹಾಗಾಗಿ ಇದು ಒಂದು ಮಿರಾಕಲು. ಎಲೆಕ್ಷನ್ ಬರ್ತಾ ಇದೆ ಗುರು, ಅದು ಪವರೇ ಆಗಿರುತ್ತೆ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ಅದಕ್ಕೆ ಬೇಗ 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 ಹಾಕ್ತಾ ಇದ್ದಾರೆ. ಇನ್ನು ವೋಟ್ ಸಿಗಲ್ಲ ಅಂತ ಅವ್ರಿಗೆ ಗೊತ್ತು ಆಗಲಿಲ್ಲ ಅಂದರೆ ಅದಕ್ಕೆ ಈ ಸಾರಿ ಏನು ಮಾಡ್ತಾ ಇದ್ದಾರೆ ಅವರು, ಒಂದು ತಿಂಗಳಲ್ಲೇ ಬೇಗ ಬೇಗ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಅಕ್ಕಿ ಅಮೌಂಟನ್ನು ಖಂಡಿತ ರಿಲೀಸ್ ಮಾಡೇ ಮಾಡ್ತಾರೆ. ಯಾಕಂದರೆ ಈ ಸಾರಿ ಇವರು ಜನ್ವರಿ ಮಂತದು ಬರೀ 5 kgನೇ ಕೊಟ್ಟಿರೋದು. ಸೊ ಹಾಗಾಗಿ ಈ ಮಂತದ್ದು ಅಕ್ಕಿ ಅಮೌಂಟು ಖಂಡಿತ ಬಂದೇ ಬರುತ್ತೆ. ಎಲೆಕ್ಷನ್ ಪವರೇ ಹಾಗಿರುತ್ತೆ. Don't worry, ಎಲ್ರಿಗೂ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆಲ್ಲ ಖಂಡಿತ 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 ಬಂದೇ ಬರುತ್ತೆ. ಮೊನ್ನೆ ಒಬ್ಬರು ಆಂಟಿ ನಮ್ಮ ಆಫೀಸಲ್ಲಿ ಬಂದು ಹೇಳ್ತಾಯಿದ್ರು ಅಂತಂದರೆ ಅವ್ರಿಗೆ ಲಾಸ್ಟ್ ಒಂದು ತಿಂಗಳದು ಬಂದೇ ಇರಲಿಲ್ಲ. ಬಟ್ ಲಾಸ್ಟಲ್ಲಿ ಒಂದು 15 ಡೇಸ್ ಬ್ಯಾಕು ಒಂದು 3 ತಿಂಗಳದು ಕ್ರೆಡಿಟ್ ಆಯ್ತಂತೆ. ಸೊ ಹಾಗಾಗಿ ಎಲ್ರಿಗೂ ಯಾರೂ ವರಿ ಮಾಡ್ಕೋಬೇಡಿ, ಯಾರ್ದು ಪ್ರೊಸೆಸಿಂಗ್ ಅಂತ ಬರ್ತಾ ಇದೆ ಅವ್ರದ್ದೆಲ್ಲ ಖಂಡಿತ ಅಮೌಂಟ್ ಬರುತ್ತೆ. ಒಬ್ಬರು ಆಂಟಿ ಅಂತೂ ಮೊನ್ನೆ ಪಾಪ ಸ್ವೀಟೇ ತಂದ್ಕೊಟ್ಟು ಹೋದ್ರು. ಅಂದರೆ ಅವ್ರಿಗೆ 8,000ನೂ ಒಂದೇ ಸಾರಿ ಬಂದುಬಿಡ್ತು. ಸೊ ಹಾಗಾಗಿ ಅವ್ರೇನು ಮಾಡಿದ್ರು, ಸ್ವೀಟ್ ತಂದುಕೊಟ್ಟಿದ್ರು, ಜಿಲೇಬಿ ತಂದುಕೊಟ್ಟಿದ್ರು. ಹಂಗೆ ನಮ್ಮ ಆಫೀಸಲ್ಲಿ ಡೈಲಿ ನಡೀತಾನೆ ಇರುತ್ತೆ. ಖುಷಿಯಿಂದ ಪಾಪ ಎಲ್ಲರೂ ಏನೇನೋ ತಂದು ಕೊಡ್ತಾರೆ. ಸೊ ಖುಷಿ ಆಗುತ್ತೆ ನಮಗೆ. ಏನಂದರೆ ನಾವು ಮಾಡಿಕೊಟ್ಟಿದ್ದಕ್ಕೂ ಅವ್ರಿಗೆ ಬಂತಲ್ಲ, ಒಂದು ಗಿಲ್ಟ್ ಇರಲ್ಲ. ಯಾಕಂದರೆ ಅಯ್ಯೋ ನಾವು ಮಾಡಿಕೊಟ್ವಿ ಪಾಪ ಬಂದೇ ಇಲ್ಲ ಅಂದರೆ ಅವ್ರ ಅಕೌಂಟ್ ಪ್ರಾಬ್ಲಮ್ ಇರುತ್ತೆ, ಏನೋ ಪ್ರಾಬ್ಲಮ್ ಇರುತ್ತೆ. ಬಟ್ ನಮಗೆ ಅನಿಸ್ತಾ ಇರುತ್ತೆ, ಗಿಲ್ಟ್ ಫೀಲ್ ಆಗ್ತಾ ಇರುತ್ತೆ, ಅಯ್ಯೋ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. ಸೊ ಹಾಗಾಗಿ ಎಲ್ರಿಗೂ ಗುಡ್ ನ್ಯೂಸು, ಮಿರಾಕಲು ಮತ್ತು ಎಲೆಕ್ಷನ್ power, ಇದೆಲ್ಲ ಮೂರು ಮಿಕ್ಸ್ ಆಗಿ ಎಲ್ರಿಗೂ ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ. ಯೂಸ್ ಆಗಲಿ ಬಿಡಿ, ಅದಕ್ಕೇನಿಲ್ಲ. ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ್.